ಮೂರ್ನಾಲ್ಕು ಜನ ಇಲ್ಲಿ ಏನ್ ನಡೀತಾ ಇದೆ ಒಂದ್ ಸ್ವಲ್ಪ ಗಮನಿಸಿ. ನೀವು ಪಕ್ಕದಲ್ಲಿ ಮಾತಾಡ್ತಾ ಇದ್ರೆ ಇಲ್ಲಿ ಯಾರು ಹೇಳ್ತಾರೆ ಕೇಳ್ತಾರೆ ಗೊತ್ತಾಗೋದಿಲ್ಲ. ಈಗ ನೀವು ಕಾರಜೋಳ ಅವರು ಇದೆಲ್ಲ ಬಹಳ ವರ್ಷದಿಂದ ಈ ಸದನದಲ್ಲಿ ಚರ್ಚೆ ಆಗಿ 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 ಇದು ಸರ್ಕಾರ ಏನು ಮಾಡೋದಿಲ್ಲ ಅಂತ ಅನ್ನೋ ಹತಾಶ ಲೆವೆಲ್ಗೆ ಹೋಗ್ಬಿಟ್ಟದೆ. ಏನಾದ್ರು ಮಾಡ್ಲಿಕ್ಕೆ ಆಗತ್ತೋ ಇಲ್ಲ ಸರ್ಕಾರಕ್ಕೆ ಹೇಳ್ಬಿಡಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ತಮಗೂ ಗೊತ್ತಿದೆ ಈ ಅವೈಜ್ಞಾನಿಕ ಹಂಪುಗಳು ಯಾವ ರೀತಿ ಆಗ್ತಾವ, ನಿರ್ಮಾಣ ಆಗ್ತಾವ ಅನ್ನೋದು. ಕೆಲಸ ನಡೆದಂಥ ಸಂದರ್ಭದಲ್ಲಿ ಅನೇಕ ಗ್ರಾಮಸ್ಥರು ಮುಂದೆ ನಿಂತು ಕೆಲಸ ಮಾಡೋರು ಬಿಡುದೇ ಇಲ್ಲ, ಒತ್ತಾಯ ಮಾಡಿ ಹಾಕಿಸ್ತಾ ಇದ್ದಾರೆ. ಇದು ಒಂದೇ ಕಡೆ ಅಲ್ಲ, ಇಡೀ 29,000 ಹಳ್ಳಿಗಳಲ್ಲಿ ಈ ಪರಿಸ್ಥಿತಿ ಇದೆ. ಅದಕ್ಕಾಗಿ ನಾವೆಲ್ಲರೂ ಒಟ್ಟಾಗಿ ಇದ್ಕೊಂಡು ಅಲ್ಲಿ ಸ್ಥಳೀಯರನ್ನ ಕನ್ವಿನ್ಸ್ ಮಾಡ್ತಕ್ಕಂಥ ಕೆಲಸ ಆಗಬೇಕು. ಅನೇಕ ಕಡೆ ಶಾಸಕರೇ ಕೂಡ ಒತ್ತಾಯ ಮಾಡಿ ಹಾಕಿಸ್ತಾ ಇದ್ದಾರೆ. ಅದಕ್ಕಾಗಿ ಈ ಅವೈಜ್ಞಾನಿಕ ಇರ್ತಕ್ಕಂಥವನ್ನ ತೆಗೀಲಿಕ್ಕೆ ಇದನ್ನು ಪರಿಶೀಲನೆ ಮಾಡಲಿಕ್ಕೆ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಡ್ತೀವಿ.
ಈಗ ಕಾನೂನಿದೆ, ಎಲ್ಲ ಇಂಜಿನಿಯರ್ಗಳಿಗೆ ಹೇಳಿದೆ, ಆ ಸುಪ್ರೀಂ ಕೋರ್ಟ್ ಆದೇಶ ಇದೆ.
ಸುಪ್ರೀಂ ಕೋರ್ಟ್ ಆದೇಶ ಇದೆ ಸರ್, ಬರೀ ಕಾನೂನಲ್ಲ, ಸುಪ್ರೀಂ ಕೋರ್ಟ್ ಆದೇಶ ಇದೆ. ಇದ್ರೂ ಕೂಡ ಜನರ ಒತ್ತಡಕ್ಕಾಗಿ ಅಲ್ಲಿ ಅಧಿಕಾರಿಗಳು ಕೆಲಸ ಮಾಡ್ತಕ್ಕಂಥ ಗುತ್ತಿಗೆದಾರರು ಹಾಕಿಬಿಡ್ತಾರೆ. ಅದಕ್ಕೆ ಇದನ್ನು ಜನರಿಗೆ ನಾವು ತಿಳುವಳಿಕೆ ಹೇಳ್ತಕ್ಕಂಥ ಕೆಲಸ ನಾವೆಲ್ಲರೂ ಸೇರಿ ಮಾಡ್ಬೇಕಾಗ್ತದೆ.
ಓಕೆ, ಎ ಟಿ ರಾಮಸ್ವಾಮಿ ಅವರು.
ಕ್ರಮ ಕೈಗೊಂಡು ಸರಿಪಡಿಸಿ ಅದನ್ನ ಅಂತ. ಎಷ್ಟು ಎತ್ತರ ಹಾಕ್ಬೇಕೋ ಅಷ್ಟು ಹಾಕಿ, ಎಷ್ಟು ಅಗಲ ಮಾಡ್ಬೇಕೋ ಮಾಡಿ, ಹಂಪ್ಸ್ ಹಾಕ್ಬೇಡಿ ಅಂತ ಹೇಳ್ತಿಲ್ಲ ನಾವು. ಬಹಳ ಅಪಘಾತಗಳಾಗ್ತಿದಾವೆ, ಜನರು ಪ್ರಾಣ ಕಳ್ಕೊಳ್ತಿದ್ದಾರೆ. ಸರ್ಕಾರ ಪರಿಶೀಲನೆ ಮಾಡ್ತೀವಿ ಅಂತ ಹೇಳಿದ್ರೆ ಹೇಗೆ ಇದು ಆಗುತ್ತೆ?
ವೈಜ್ಞಾನಿಕ ಈಗ ರಾಮಲಿಂಗಾರೆಡ್ಡಿ ಅವರು ಹೇಳೋದು, ಎ ಟಿ ರಾಮಸ್ವಾಮಿ ಅವರೆಲ್ಲ ಹೇಳೋದೇನಂದ್ರೆ ವೈಜ್ಞಾನಿಕವಾಗಿ ಆದ್ರೂ ಮಾಡಿಸ್ರಿ ಅದನ್ನ ಅಂತ.
ಸಭಾಧ್ಯಕ್ಷರೇ, ಮೇನ್ ರೋಡ್ ಸೇರುವಂತ ರಸ್ತೆಗಳಿಗೆ
ಆಗ್ಬೋದು ಮಾನ್ಯ ಅಧ್ಯಕ್ಷರೇ, ವೈಜ್ಞಾನಿಕವಾಗಿ ಮಾಡಲಿಕ್ಕೆ ನಮ್ಮ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಡ್ತೇವೆ
ನಿಮ್ಮ ಅಧಿಕಾರಿಗಳು ಈ ಸೂಚನೆ ಕೇಳುವುದಿಲ್ಲ, ಹೇಳುವುದಿಲ್ಲ.
ಸರ್. ಸತ್ಯ ಹೇಳೋದಂದ್ರೆ ಜನರ ಒತ್ತಡಕ್ಕಾಗಿ ಅಲ್ಲಿ ಗುತ್ತಿಗೆದಾರರು ಮತ್ತು ಅಧಿಕಾರಿಗಳು ಮಾಡ್ತಾ ಇದ್ದಾರೆ.
ಒಂದ್ ನಿಮಿಷ, ಏನ್ ಮಾಡೋದು ಅಂತ ಒಂದು
ಕೇಳಿ ಸ್ವಲ್ಪ, ನ್ಯಾಷನಲ್ ಹೈವೇಸ್ನಲ್ಲಿ ಹಂಪ್ಸ್ ಹಾಕಬಾರ್ದು ಅನ್ನೋದು ಇದೆ. ಆದರೆ ಕೆಲವು ಕಡೆ ರೈತರ, ಹಳ್ಳಿಯವರ ಒತ್ತಡಕ್ಕೆ ಮಣಿದು ವೈಜ್ಞಾನಿಕವಾಗಿ ಹಾಕ್ತಾರೆ.
ಅವೈಜ್ಞಾನಿಕವಾಗಿ
ಇಲ್ಲೂ ಕೂಡ ಬೇರೆ ಡಿಸ್ಟಿಕ್ ರೋಡ್ಸ್ಗಳಲ್ಲಿ, ಸ್ಟೇಟ್ ಹೈವೇಸ್ಗಳಲ್ಲಿ ವೈಜ್ಞಾನಿಕವಾಗಿ ಮಾಡಬೇಕು ಅಷ್ಟೇನೆ. ಸ್ಕೂಲ್ ಮುಂದೆ, ಆಸ್ಪತ್ರೆ ಮುಂದೆ, ಜನಗಳು ಓಡಾಡೋದು ಜಾಸ್ತಿ ಇರೋ ಕಡೆ ಸ್ವಲ್ಪ ವೈಜ್ಞಾನಿಕವಾಗಿ ಮಾಡಿ. ಇವರಿಗೆ ಜನರಲ್ ಪಬ್ಲಿಕ್ಕಿಗೆ ಅಲ್ಲಿ ಮೋಟಾರ್ಗಳು ಹೋಗ್ತಕ್ಕಂಥದ್ದು, ಕಾರ್ಗಳು ಹೋಗ್ತಕ್ಕಂಥದ್ದು, ಮೋಟರ್ ಬೈಕ್ಗಳು ಹೋಗ್ತಕ್ಕಂಥದ್ದು, ಈ ಥರದವರಿಗೆ ಅನಾನುಕೂಲ ಆಗದ ರೀತಿಯಲ್ಲಿ ವೈಜ್ಞಾನಿಕವಾಗಿ ಮಾಡಲಿಕ್ಕೆ ಏನು ತೊಂದರೆ ಏನಿಲ್ಲ.
ಈಗ ಸರಿ, ಒಳ್ಳೇದು.
ನ್ಯಾಷನಲ್ ಹೈವೇಸ್ನಲ್ಲಿ ಮಾಡ್ತಾರೆ, ಅದು ಮಾಡಲಿ, ಅದನ್ನ ಮಾಡಲಿ. ಬೇರೆ ರಸ್ತೆಗಳಲ್ಲಿ ಇವರು ಅಧಿಕಾರಿಗಳಿಗೆ ಹೇಳ್ತೀವಿ ಅಂತಂದ್ರೆ ಆಗಲ್ಲ, ಅದು ಆಗೋದಿಲ್ಲ.
ಈಗ ಕಾರಜೋಳ ಅವರು ಎರಡು ಈಗ ಇಡೀ
ಅಧಿಕಾರಿಗಳು, ಸರ್ಕಾರ, ನೀವು ಉತ್ತರ ಕೊಡೋದು ಅಧಿಕಾರಿಗಳಲ್ಲ. ಅಧಿಕಾರಿಗಳು ಹೇಳೋದು, ಅಧಿಕಾರಿಗಳು ನೀವು ಹೇಳೋದು ಮಾಡಕ್ಕೆ ಇರೋದವರು
ಕೆಲಸ ಮಾಡ್ಲಿಕ್ಕೆ ಅಧಿಕಾರಿಗಳಿಗೆ ವೈಜ್ಞಾನಿಕವಾಗಿ ಹಾಕ್ಲಿಕ್ಕೆ ಸೂಚನೆ ಕೊಡ್ತೀವಿ ಅಂತ ಹೇಳಿದೆ.
ಮಾಡಿಸ್ಲೇಬೇಕು. ಸೂಚನೆ ಕೊಟ್ಬಿಟ್ಟು ಕೂತ್ಕೊಳ್ಳಕ್ಕಾಗಲ್ಲ.
ಮಾಡ್ಸೋಣ, ಅದಕ್ಕೆ ತಮ್ಮೆಲ್ಲರದು ಸಹಕಾರ ಬೇಕಾಗ್ತದೆ.
ವೈಜ್ಞಾನಿಕವಾಗಿ ಮಾಡಿಸ್ತೇವೆ ಅಂತ ಹೇಳ್ಬೇಕು.
ಮಾನ್ಯ ಸಭಾಧ್ಯಕ್ಷರೇ, ಇದಕ್ಕೆ ಎಲ್ಲರದು ಸಹಕಾರ ಬೇಕಾಗ್ತದೆ.
ವೈಜ್ಞಾನಿಕವಾಗಿ ಸರ್ಕಾರ ಮಾಡ್ತದೆ ಅಂತ ಹೇಳ್ಬೇಕು.
ಕೆಲವು ಕಡೆ ಶಾಸಕರೇ ನಿಂತು ಹಾಕಿಸ್ತಾ ಇದ್ದಾರೆ.
ಅಧಿಕಾರಿಗಳೇ ಮಾಡೋದು, ನೀವು ಮಾಡಲ್ಲ.
ಓಕೆ, ಈಗ ಒಂದು ಕೆಲಸ ಮಾಡೋಣ.
ಮಾನ್ಯ ಸಭಾಧ್ಯಕ್ಷರೇ, ಇದಕ್ಕೆ ಎಲ್ಲರದು ಸಹಕಾರ ಬೇಕಾಗ್ತದೆ.
ಈಗ ನಾನು ಒಂದೇ ನಿಮಿಷ ಅಲ್ಲ, ನೀವು ಹೇಳಿರೋ ಸತ್ಯ ಇದೆ.
ಕೆಲವು ಶಾಸಕರ ನಿಂತು ಹಾಕಿಸ್ತಾರ. ನನಗದ
ಕನ್ವಿನ್ಸ್ ಮಾಡ್ಬೇಕು,
ಮಾಡ್ಬೇಕು.
ಮಾಡಬೇಕು.
ಅವಶ್ಯಕತೆ ಇದೆ, ರೋಡ್ ಹಂಪ್ಸು
ನ್ಯಾಷನಲ್ ಹೈವೇಗಳಲ್ಲಿ ಮಾಡಲ್ವಾ?
ಶಾಲೆಗಳ ಮುಂದೆ, ಧಾರ್ಮಿಕ
ಅವಶ್ಯಕತೆ ಇದೆ,
ಮಾಡಿ ಹೇಳಿ, ಅವ್ರಿಗೂ ಹೇಳಿ.
ಕೇಂದ್ರಗಳ ಮುಂದೆ, ಮಾರ್ಕೆಟ್ ಮುಂದೆ ಅಲ್ಲಿ ನೀವು
ವೈಜ್ಞಾನಿಕವಾಗಿ ಹಾಕ್ಸಿ ಅಂತ ಹೇಳ್ತಿರೋದು.
ಮಾನ್ಯ ಸಭಾಧ್ಯಕ್ಷರೇ,
ಹಾಕ್ಲೇಬೇಕು. ನಮ್ಗೆ ವಾಹನದಲ್ಲಿ ಹೋಗುವವರು ಮಾತ್ರ, ಜನಸಾಮಾನ್ಯ ಜೀವ ಕೂಡ ಮುಖ್ಯ ಅಲ್ಲ, ಮಕ್ಕಳ ಜೀವ ಕೂಡ ಮುಖ್ಯ.
ಓಕೆ ಓಕೆ, ಈಗ ಕಾರಜೋಳ ಅವರೇ, ಈಗ ನಾನು
ತಾವು ಹಾಕ್ಲೇಬೇಕಾಗ್ತದೆ.
ಸರ್, ಒಂದು ಆಕ್ಸಿಡೆಂಟ್ ಆಯ್ತಂದ್ರೆ ನೆಕ್ಸ್ಟ್ ಡೇ ಅಲ್ಲೊಂದು ಹಬ್ಸ್ ಬಂದೇ ಬಿಡ್ತದೆ, ಜನ ಕೇಳೋದೇ ಇಲ್ಲ.
ಒಂದ್ ಹೇಳ್ತೀನಿ. ಹಂಪ್ ಹಾಕ್ಸ್ತಾನೆ
ಅದಕ್ಕಾಗಿ ನಾವು ಕೂಡ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ.
ಆಕ್ಸಿಡೆಂಟ್ಗಳು ಅವಾಯ್ಡ್ ಮಾಡಕ್ಕೋಸ್ಕರನೇ ಹಂಪ್ಸ್ಗಳು ಹಾಕ್ಬೇಕಲ್ಲ.
ಅಲ್ಲ,
ಬಹಳ ವೇಗವಾಗಿ ವೆಹಿಕಲ್ಗಳು ಓಡಬಾರ್ದು ಅನ್ನೋ
ವೈಜ್ಞಾನಿಕವಾಗಿ ಹಾಕ್ಲಿಕ್ಕೆ
ಈಗ ಇದು ಸರಿ ಇದೆ.
ಕಾರಣಕ್ಕೋಸ್ಕರವಾಗಿ ಈ ಹಂಪ್ಸ್ಗಳನ್ನ ಹಾಕ್ಬೇಕಾಗ್ತದೆ.
ಆಗ್ಬೋದು ಮಾನ್ಯ ಸಭಾಧ್ಯಕ್ಷರೇ.
ಅದು ಹಾಕುವಾಗ ವೈಜ್ಞಾನಿಕವಾಗಿ ಮಾಡಿ ಅಂತ
ಹಾ
ಆಯ್ತು,
ಅಷ್ಟೇನೆ.
ಸರಿ,
ವೈಜ್ಞಾನಿಕವಾಗೇ ಮಾಡ್ತೇವೆ. ಅಲ್ಲಿ ಸ್ಥಳೀಯ ಶಾಸಕರು ಕೂಡ ಸಹಕಾರ ಮಾಡ್ಬೇಕು.
ಒಂದೇ ನಿಮಿಷ, ನೀವು ಒಂದ್ ನಿಮಿಷ, ಇಲ್ಲ ಇಲ್ಲ ಒಂದ್ ನಿಮಿಷ.
ಶಾಸಕರೇ ಹಾಕಿಸ್ತಾ ಇದ್ದಾರ,
ಈಗ ಇದು ಗಂಭೀರವಾದ ವಿಷಯ ಏನು ಅಂದ್ರೆ, ಈಗ ಎಲ್ಲರ ಹತ್ರ ವಾಹನ ಇದೆ, ವಾಹನ ಸರ್ವೇ ಸಾಮಾನ್ಯ ಆಗ್ಬಿಟ್ಟಿದೆ. ಈಗ ಮೊದಲನಾಗಿ ಕೆಲವ್ರ ಹತ್ರ ಅನುಕೂಲಸ್ಥರ ಹತ್ರ ಅಷ್ಟೇ ಇದೆ ಅಂತಿಲ್ಲ, ಇವತ್ತು ಎಲ್ಲರ ಹತ್ರ ವಾಹನ ಇದೆ, ಇವತ್ತಿನ ಅಗತ್ಯತೆ ಅದು. ಈಗ ಅವ್ರು ಎಲ್ಲಾ ವಾಹನಗಳ ಚಾಲಕರು ಎಲ್ಲರಿಗೂ ಹೇಳೋದೇನು ಅಂದ್ರೆ, ಒಂದು ಪಾಟೋಲ್ ತಪ್ಸ್ಕೊಂಡು ಡ್ರೈವ್ ಮಾಡೋದು ಕಷ್ಟ ಆಗಿದೆ, ಎರಡನೇದು ಹಂಪು ತಪ್ಸ್ಕೊಂಡು ಡ್ರೈವ್ ಮಾಡೋದು ಕಷ್ಟ ಆಗಿದೆ. ಅವ್ರು ಸೊಂಟ ಎಲ್ಲ ಹೋಯ್ತು, ಗಾಡಿ ಎಲ್ಲ ಹೋಯ್ತು ಅಂತ ಹೇಳ್ತಾರೆ.
ಆಗ್ಬೋದು ಮಾನ್ಯ ಸಭಾಧ್ಯಕ್ಷರು,
ಅದಕ್ಕೆ ಪಾಟೋಲಿಗೆ ಅದೇನ್ ಕ್ರಮ ತಗೋತಾರೋ ಬೇರೆ ವಿಷಯ ತಗೊಳ್ಳೋಣ. ಈ ಇದನ್ನಾದ್ರೂ ಈಗ ಎಲ್ಲರೂ ಹೇಳದಂತೆ ವೈಜ್ಞಾನಿಕವಾಗಿ ಎಲ್ಲ ಅಗತ್ಯ ಇದೆಯೋ ಅಂತ ಇದೆಯೋ ಅಲ್ಲಿ ವೈಜ್ಞಾನಿಕವಾಗಿ ಹಾಕ್ಸಿ, ಅವೈಜ್ಞಾನಿಕವಾಗಿ ಇರೋದನ್ನ ತೆಗೆಸಿ.
ಆಗ್ಬೋದು ಅಧ್ಯಕ್ಷರೇ. ಇವತ್ತು ತಮ್ಮ ಭಾವನೆ ಮತ್ತು ಇಡೀ ಸದಸ್ಯರ ಭಾವನೆ ಅರ್ಥ ಮಾಡ್ಕೊಂಡಿದ್ದು ವೈಜ್ಞಾನಿಕವಾಗಿ ಹಾಕ್ಲಿಕ್ಕೆ ಕ್ರಮ ತಗೊಳ್ತೀವಿ.
Very good, thank you. Shivashankar Reddy ಇಲ್ಲ. KR Ramesh Kumar ಇಲ್ಲ. S Yathindra, doctor Yathindra Siddaramaiah.
ಅಧ್ಯಕ್ಷರೇ, ಶೂನ್ಯ ವೇಳೆಯಲ್ಲಿ ನಮ್ಮ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತ ಈ ಒಂದು ವಿಷಯನ ಚರ್ಚೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದಗಳು ಅಧ್ಯಕ್ಷರೇ. ಅಧ್ಯಕ್ಷರೇ, ಇದೇ ಕಳೆದ ಭಾನುವಾರ 25ನೇ ತಾರೀಕು ನಂಜನಗೂಡು ಪಟ್ಟಣದಲ್ಲಿ ಬರುವಂತಹ ಮಹಾದೇವ ನಗರದಲ್ಲಿರುವಂತಹ ಮೊರಾರ್ಜಿ ವಸತಿ ಶಾಲೆಯಲ್ಲಿ ಒಂದು 7 ವರ್ಷದ ಹುಡುಗ ಅಧ್ಯಕ್ಷರೇ, ಯುವಿನ್ ಅಂತ ಹೆಸರು. ಪಾಪ ಅವ್ರ ತಂದೆಯವರು ದೈಹಿಕ ಶಿಕ್ಷಕರಾಗಿದ್ದಾರೆ. ಅವ್ರು ಅಲ್ಲೇ ಮೊರಾರ್ಜಿ ವಸತಿ ಶಾಲೆಯಲ್ಲಿ ಸ್ಟಾಫ್ ಕ್ವಾರ್ಟರ್ಸ್ನಲ್ಲಿ ವಾಸ ಆಗಿದ್ದಾರೆ. ಆ ಹುಡುಗನ್ಗೆ ಮನೆಗೆ ನೀರ್ ತೆಗೆದುಕೊಂಡ್ ಬನ್ನಿ ಅಂತ ಹೇಳಿದ್ದಾರೆ. ಆ ಹುಡುಗ ಪಾಪ 7 ವರ್ಷದ ಹುಡುಗ ಅಲ್ಲಿರುವಂತಹ ಕುಡಿಯೋ ನೀರಿನ ಘಟಕ, ಶುದ್ಧ ನೀರಿನ ಘಟಕ ಏನಿದೆ ಅಲ್ಲಿ ಹೋಗಿ ಮನೆಗೋಸ್ಕರ ನೀರು ತೆಗೆದುಕೊಳ್ಳೋದಕ್ಕೆ ಹೋಗಿದ್ದಾನೆ. ಆದ್ರೆ ಅಲ್ಲಿ ಶುದ್ಧ ನೀರಿನ ಘಟಕಕ್ಕೆ ಏನು ಎಲೆಕ್ಟ್ರಿಕ್ ವೈರ್ಗಳ ಕನೆಕ್ಷನ್ ಇದೆ ಅದು ಸರಿಯಾಗಿ ರಿಪೇರಿ ಮಾಡದೆ ಅದು ಆ ಶುದ್ಧೀಕರಣ ಘಟಕದ ಮುಂದೆ ಜೋತ್ ಬೀಳೋ ಹಂಗೆ ಮಾಡಿ, ಹ್ಯಾಂಗ್ ಆಗೋ ಹಂಗೆ ಮಾಡಿ, ಪಾಪ ಆ ಹುಡುಗ ನೀರ್ ಕುಡಿಯಕ್ ಹೋದಾಗ ಆ ವೈರ್ ತಾಕಿ ಕರೆಂಟ್ ಹೊಡೆದು ಪಾಪ ಆ ಹುಡುಗ ಸತ್ತೋಗ್ಬಿಟ್ಟಿದ್ದಾನೆ ಅಧ್ಯಕ್ಷರೇ. ಬರೀ 7 ವರ್ಷದ ಹುಡುಗ, ಇನ್ನು 2ನೇ ತರಗತಿ ಓದ್ತಾ ಇದ್ದಿದ್ದು. ಆ ತಂದೆ ತಾಯಿಗಳಿಗೆ ಇಬ್ಬರೇ ಮಕ್ಕಳು. ಇದು ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಆಗಿರೋದು ಅಧ್ಯಕ್ಷರೇ. ಮೊರಾರ್ಜಿ ವಸತಿ ಶಾಲೆಯಲ್ಲಿ ಸರಿಯಾಗಿ ಏನು ಇನ್ಫ್ರಾಸ್ಟ್ರಕ್ಚರ್ ಇದೆ ಅದನ್ನ ಮೇಂಟೈನ್ ಮಾಡದೇ ಇರೋದ್ರಿಂದ ಇವತ್ತು ಒಂದು ಜೀವ ಹೋಗಿದೆ, ಒಂದು ಸಣ್ಣ ಬಾಲಕನ ಜೀವ ಹೋಗಿದೆ ಅಧ್ಯಕ್ಷರೇ. ಇದಕ್ಕೆ ಅಧಿಕಾರಿಗಳು ಹೊಣೆಗಾರರಾಗಬೇಕು. ಈಗಾಗಲೇ ಅವ್ರನ್ನ ಅಮಾನತ್ ಮಾಡಲಾಗಿದೆ, ಸಸ್ಪೆಂಡ್ ಮಾಡಲಾಗಿದೆ. ಆದ್ರೆ ಅಧ್ಯಕ್ಷರೇ, ಇದ್ರೊಳಗೆ ಒಂದು ಬ್ರಾಡರ್ ಸಿಸ್ಟಮಿಕ್ ಫೇಲಿಯರ್ ಕೂಡ ಇದ್ರೊಳಗಿದೆ ಅಧ್ಯಕ್ಷರೇ. ಈ ಮೊರಾರ್ಜಿ ವಸತಿ ಶಾಲೆಗಳನ್ನ ಏನ್ ಮಾಡ್ತಿದ್ದಾರೆ, ಇದಕ್ಕೆ ಹಣ ಕೊಡೋದು ಸಮಾಜ ಕಲ್ಯಾಣ ಇಲಾಖೆ, ಅದಕ್ಕೆ ಅಧಿಕಾರಿಗಳನ್ನ ನೇಮಕ ಮಾಡೋದು ಕ್ರೈಸ್ ಇಲಾಖೆ. ಇವಾಗ ಮಗು ಸತ್ತು ಹೋಗಿದೆ, ಅದಕ್ಕೆ ಪರಿಹಾರ ಕೊಡಬೇಕು. ಆ ತಂದೆ ತಾಯಿಗಳು ಯಾರ ಹತ್ರ ಹೋಗಿ ಪರಿಹಾರ ಕೇಳಬೇಕು ಅನ್ನೋದು ಕೂಡ ಗೊತ್ತಾಗಕ್ಕಾಗ್ತಾ ಇಲ್ಲ ಇವಾಗ ಅವ್ರಿಗೆ.
ಓಕೆ, ಕೇಳೋಣ
ಅವರು ಕ್ರೈಸ್ನವರ ಕೇಳಿದ್ರೆ ಅವರು ಸಮಾಜ ಕಲ್ಯಾಣ ಇಲಾಖೆನ ಕೇಳಿ ಅಂತ ಹೇಳ್ತಾರೆ, ಸಮಾಜ ಕಲ್ಯಾಣ ಇಲಾಖೆ ಕೇಳಿದ್ರೆ ಕ್ರೈಸ್ ಅವ್ರನ್ನ ಕೇಳಿ ಅಂತ ಹೇಳ್ತಿದ್ದಾರೆ.
ಕೇಳೋಣ ಕೇಳೋಣ
ಯಾರು ಕೂಡ ಪರಿಹಾರ ಕೊಟ್ಟಿಲ್ಲ ಅಧ್ಯಕ್ಷರೇ.
ಸನ್ಮಾನ್ಯ ಡಾಕ್ಟ್ರೇ ಕೊಟ್ ಉತ್ತರ.
ಕೇಳೋಣ ಕೇಳೋಣ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಮಗುಗೆ ವಿದ್ಯುತ್ ಸ್ಪರ್ಶ ಆಗಿ ಸತ್ತಿರ್ತಕ್ಕಂಥದ್ದು ನಮ್ಮ ಅಧಿಕಾರಿಗಳ ನಿರ್ಲಕ್ಷ್ಯ ಅನ್ನೋ ಕಾರಣಕ್ಕಾಗಿ ಈಗಾಗಲೇ ಸಸ್ಪೆನ್ಷನ್ ಮಾಡಿದ್ವಿ ಮತ್ತು ತನಿಖೆಯನ್ನು ಕೂಡ ಮಾಡಿಸ್ತೀವಿ. ಅದು ಅಲ್ಲದೆ ಇಡೀ ರಾಜ್ಯದ ಎಲ್ಲ ಹಾಸ್ಟೆಲ್ಗಳು ಮತ್ತು ವಸತಿ ಶಾಲೆಗಳಲ್ಲಿ ವಿದ್ಯುತ್ತನ್ನು ಅಷ್ಟೇ ಅಲ್ಲ, ಇನ್ನುಳಿದಂಥ ರಿಪೇರಿಗಳನ್ನು ಕೂಡ ಕಾಲ ಕಾಲಕ್ಕೆ ಮಾಡಿ ಸರಿಯಾಗಿ ಮೇಂಟೈನ್ ಮಾಡಲಿಕ್ಕೆ ಸೂಚನೆಯನ್ನು ಕೊಡ್ತೇವೆ. ಎರಡನೇದು ಡಾಕ್ಟರ್, ಇನ್ನೊಂದು ಬಡವರು ಕುಟುಂಬ ಇದೆ. ನಮ್ಮ ಶಾಲೆಯಲ್ಲಿ ಓದ್ತಕ್ಕಂಥವ್ರು ಸಾಮಾನ್ಯವಾಗಿ SC ST ಹಿಂದುಳಿದ ಬಡವ್ರ ಮಕ್ಕಳೇ ಇರ್ತಾರೆ. ಖಂಡಿತವಾಗಿಯೂ ಪರಿಹಾರವನ್ನು ಕೊಡ್ತೇವೆ.
Okay okay, MP Kumaraswamy ಆಯ್ತಲ್ರಿ, ಸರಿಯಾದ ಉತ್ತರ
ಅಧ್ಯಕ್ಷರೇ ದಯವಿಟ್ಟು, ಯಾಕೆ ಅಂತಂದ್ರೆ ಈಗ ಈ ಮೊರಾರ್ಜಿ ವಸತಿ ಶಾಲೆಗಳು ಏನಿದೆ ಇದರ ನಿರ್ವಹಣೆ ಬಗ್ಗೆ ಬಹಳ ಚರ್ಚೆ ಮಾಡಬೇಕಾಗಿದೆ ಅಧ್ಯಕ್ಷರೇ. ಯಾಕೆ ಅಂತಂದ್ರೆ ಈಗಾಗಲೇ ಎರಡೆರಡು ಇಲಾಖೆಯವರು ಅದನ್ನ ಮಾಡ್ತಾ ಇದ್ದಾರೆ
ಆಯ್ತಾಯ್ತು, ಅದು ಬೇರೆ ವಿಷಯ. ಈಗ ಬೇರೆ ವಿಷಯ. ನೀವು ಇಲ್ಲಿ ನೋಡ್ರಿ ಒಂದ್ ನಿಮಿಷ, ನೀವು ಪ್ರಮುಖವಾದ ವಿಷಯ ಅಂತ ಹೇಳಿದ್ದಕ್ಕೆ ಉತ್ತರ ಸಿಕ್ಕಿದೆ. ಒಬ್ರು ಸಸ್ಪೆಂಡ್ ಆಗಿದ್ದಾರೆ, ಇಡೀ ರಾಜ್ಯದಲ್ಲಿ ರಿಪೇರಿಗೆ ಸೂಚನೆ ಕೊಟ್ಟಿದ್ದಾರೆ, ಅವನಿಗೆ ಪರಿಹಾರ ಕೊಟ್ಟೇ ಕೊಡ್ತೀವಿ ಅನ್ನೋ ಮಾತನ್ನ ಹೇಳಿದ್ದಾರೆ. ನಿಮ್ಗೆ ಕೇಳಿರೋದಕ್ಕೆ ಉತ್ತರ ಸಿಕ್ಕಿದೆ.
ಅಧ್ಯಕ್ಷರು. ಈಗ ಯಾವ ಇಲಾಖೆಯಿಂದ ಪರಿಹಾರ ಕೊಡ್ತಾರೆ ಅನ್ನೋದು ದಯವಿಟ್ಟು ಹೇಳ್ಬಿಡ್ಬೇಕು.
ಓಕೆ, ಅದು ಯಾರಿಂದಾರು ಕೊಡ್ಲಿ, ನಿಮ್ಗೆ ಅವ್ರಿಗೆ ಪರಿಹಾರ ಕೊಡ್ತಾರೆ ಬಿಡ್ರಿ.
ಯಾಕೆ ಅಂತಂದ್ರೆ
MP Kumaraswamy
ಮಾನ್ಯ ಸಭಾಧ್ಯಕ್ಷರ, ಇಷ್ಟನ್ನ ಡಾಕ್ಟರ್ ಒಂದು ನಿಮಿಷ, ಸಮಾಜ ಕಲ್ಯಾಣ ಇಲಾಖೆ ಅಂದರೆ ಕೊಡ್ತೀವಿ,
ಅಧ್ಯಕ್ಷರೇ
ಓಕೆ ಬಿಡ್ರಿ.
ಏನು ತೊಂದರೆ ಇಲ್ಲ.
MP Kumaraswamy ಆಯ್ತು, ಎಲ್ಲ ಅವೇ ಅಲ್ರಿ.
ಕ್ರೈಸಿಗೆ ಕೊಡೋದನ್ನು ಸಮಾಜ ಕಲ್ಯಾಣ ಇಲಾಖೆನೇ ಅನುದಾನ, ಅಲ್ಲೇನು ಬೇರೆದು ಇರುವುದಿಲ್ಲ, ಕೊಡ್ತೇವೆ.
MP Kumaraswamy BPL card,
ಬಹಳಷ್ಟು
ಸನ್ಮಾನ್ಯ ಅಧ್ಯಕ್ಷರೇ,
BPL card.
ಕಳೆದ ಕೆಲವು ದಿನಗಳ ಹಿಂದೆ 4 ಚಕ್ರ ವಾಹನ ಇರುವಂಥವರಿಗೆ BPL card ರದ್ದುಪಡಿಸ್ತೀವಿ ಅಂತ ಹೇಳಿ ರದ್ದುಪಡಿಸಿದ್ರಿ. ಆದರೆ ಪಾಪ 4 ಚಕ್ರ ಇರ್ತಕ್ಕಂಥ ವಾಹನರು ಯಾರು ಅಂದ್ರೆ ಬಾಡಿಗೆ ಕಾರ್ ಇಟ್ಕೊಂಡು ಜೀವನ ನಡೆಸೋರು, ಮತ್ತೆ ಬಾಡಿಗೆ ಮನೆ ಆಗಿದೆ, ಮತ್ತೆ ತರಕಾರಿ ವ್ಯಾಪಾರ ಮಾಡ್ಕೊಂಡು ವಾಸ ಮಾಡೋಂಥವ್ರು, ಅವರು ಕೂಡ 4 ಚಕ್ರದ ವಾಹನದಲ್ಲಿ ಮಾರಾಟ ಮಾಡ್ತಾರೆ. ಮತ್ತೆ ರಸ್ತೆ ಬದಿಯಲ್ಲಿ ಅಂಗಡಿ ಹಾಕೊಂಡು 4 ಚಕ್ರದಲ್ಲಿ ಅದನ್ನ ತಳ್ಕೊಂಡು ರಾತ್ರಿ ತಗೊಂಡು ಬರ್ತಾರೆ, ವ್ಯಾಪಾರ ವಾಪಸ್ ಹೋಗ್ತಾರೆ. ಅಂಥವ್ರಿಗೆ ನೀವು ಬಡ ಶ್ರೀಮಂತರು ಅಂತ ಹೇಳಿ BPL card ರದ್ದುಪಡಿಸಿದಿರಿ. ದಯಮಾಡಿ ಅದನ್ನು ಸರಿಪಡಿಸ್ಬೇಕು. ಈಗ ಭಾಳಷ್ಟು ಜನಕ್ಕೆ ತೊಂದರೆ ಆಗಿದೆ, ಮೆಡಿಕಲ್ ಎಜುಕೇಷನ್ ಆಗಲಿ ಯಾವುದೇ ಎಜುಕೇಷನ್ BPL card ಇಲ್ಲ ಅಂತಾರೆ.
Okay
ಯಾವುದೇ ಈ ಥರ ಅವ್ರನ್ನ ಯಾವ ಥರ ಶ್ರೀಮಂತ ಪರಿಗಣಿಸಿ, ಬಡವ ಕಾರಲ್ಲಿ ಕೂರೋದೇ ಬೇಡವಾ? ನಾವು 30,000 ರೂಪಾಯಿಗೆ 30,000 ರೂಪಾಯಿಗೆ 25,000 ರೂಪಾಯಿ ಕಾರ್ ಸಿಗ್ತವೆ.
ಓಕೆ, ಕೇಳೋಣ.
ಆ ಕಾರ್ ನೋಡಿ BPL card ಯಾಕೆ ರದ್ದು ಮಾಡಬೇಕು?
ಓಕೆ, ಇದು ಇಡೀ ರಾಜ್ಯದ ಎಲ್ಲ ಸದಸ್ಯರ ಪ್ರಶ್ನೆಗೆ ಉತ್ತರವನ್ನ ಸರ್ಕಾರ ಕೊಡಬೇಕು.
ದಯಮಾಡಿ ಇದು ಸರ್ಕಾರ
ಎಲ್ಲರ ಪರವಾಗಿ ಕುಮಾರಸ್ವಾಮಿ ಕೇಳಿದ್ದಾರೆ. ಆ ಸರ್ಕಾರ ಇಡೀ ರಾಜ್ಯದ ಪರವಾಗಿ BPL card ವಿಷಯದಲ್ಲಿ ಹೇಳ್ಬೇಕು.
ಅಲ್ಲಿ ಇಲ್ಲಿ ಈಗ ರೇಷನ್ ಕಾರ್ಡ್ ಕೊಡ್ತಾ ಇಲ್ಲ.
ಓಕೆ, ಹೇಳಿ, ಎಲ್ಲರದ್ದು ಅದೇ ಅಭಿಪ್ರಾಯ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಮಾನದಂಡಗಳನ್ನ ಕೊಡುವಾಗ ಕೆಲವೊಂದು ಮಾನದಂಡಗಳನ್ನ ಹಾಕಿದ್ದಾರೆ. ಈ ಹಿಂದೆ ಟೂ ವೀಲರ್ ಇದ್ದವ್ರಿಗೂ ಕೊಡಬಾರ್ದು ಅಂತಕ್ಕಂಥದ್ದು ಮಾಡಿದರು. ಯಾಕಂದ್ರೆ ಕೆಲವು ಹಾಲು ಮೊಸರು ಮಾರುವಂಥವ್ರು ಟೂ ವೀಲರ್ ಮೇಲೆ ತೊಗೊಂಡು ಹೋಗ್ತಾ ಇರ್ತಾರೆ, ತರಕಾರಿ ಮಾಡುವವರು ಒಯ್ತಾ ಇದ್ದಾರೆ, ಹಣ್ಣು ಮಾರುವವರು ಒಯ್ತಾ ಇದ್ದಾರೆ. ಅದೇ ರೀತಿ ಇವತ್ತು ಅವಶ್ಯಕ ಅನುಗುಣವಾಗಿ ಫೋರ್ ವೀಲರ್ ಇಟ್ಕೊಂಡು ಸಾಲ ಸೂಲ ಮಾಡಿ ಮಾಡ್ತಾ ಇರ್ತಾರೆ. ಖಂಡಿತವಾಗಿಯೂ ಫೋರ್ ವೀಲರ್ ಅಂದರೆ ಅಂಥ ಬೀದಿ ಬದಿ ವ್ಯಾಪಾರ ಮಾಡ್ತಕ್ಕಂಥವ್ರು, ಬಡವರು, ಅಂಥವ್ರಿಗೆಲ್ಲರಿಗೂ ಕೂಡ ಈ ನಿರ್ಬಂಧವನ್ನು ಸಡಿಲಿಸಿ ಕೊಡಲಿಕ್ಕೆ ಸೂಚನೆಯನ್ನು ಕೊಡ್ತೇವೆ.
ಓಕೆ, ಈಗ siddaramaiah ನವರು ತಮ್ದು ವಕೀಲರದ್ದು.
ರದ್ದಾಗಿದೆ ಅಲ್ಲ, ರದ್ದಾಗೋ.
ಮಾನ್ಯ ಅಧ್ಯಕ್ಷರೇ, ರಾಜ್ಯದ
ಏ ಲಿಂಗೇಶ್,
ವಕೀಲರುಗಳು ಅವ್ರ ಮೇಲೆ ದೌರ್ಜನ್ಯ ನಡೀತದೆ, ಹಲ್ಲೆ ಆಗ್ತವೆ, ಈ ಥರ ಹೇಳಿ ಒಂದು ಪ್ರೊಟೆಕ್ಷನ್ ಲಾ ಬೇಕು ಅಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಬೆಂಗಳೂರು ಬಾರ್ ಅಸೋಸಿಯೇಷನ್ನ ಸೀನಿಯರ್ ಅಡ್ವೊಕೇಟ್ಸು ಒಂದು ಡ್ರಾಫ್ಟ್ ಬಿಲ್ ಅನ್ನು ತಯಾರು ಮಾಡಿದ್ದಾರೆ. ಅವರು ಹಿಂದೆ ಮುಖ್ಯಮಂತ್ರಿಗಳನ್ನ, ಲಾ ಮಿನಿಸ್ಟರ್ನ ಭೇಟಿ ಮಾಡಿ ಮನವಿ ಕೂಡ ಕೊಟ್ಟಿದ್ದಾರೆ. ನಿನ್ನೆ ಪ್ರತಿಭಟನೆಯನ್ನು ಕೂಡ ಇಟ್ಕೊಂಡಿದ್ರು. ವಿಧಾನಸೌಧದ ಅಲ್ಲ, ಇದಕ್ಕೆ ಸುವರ್ಣಸೌಧಕ್ಕೆ ಮುತ್ತಿಗೆ ಆಗ್ತಕ್ಕಂಥ ಕಾರ್ಯಕ್ರಮವನ್ನು ಕೂತ್ಕೊಂಡಿದ್ರು. ನನ್ನನ್ನು ಭೇಟಿ ಮಾಡಿದರು ಅವರು. ಅದರಲ್ಲಿ ಒಳ್ಳ ಅವರು, ಹನುಮಂತರಾಯ ಅವರು, ನಮ್ಮ ಪೊನ್ನಣ್ಣ ಅವರು, ಇನ್ನು ಅನೇಕ ಜನ ಸೇರ್ಕೊಂಡು ಒಂದು ಡ್ರಾಫ್ಟ್ ಬಿಲ್ಲನ್ನು ತಯಾರು ಮಾಡಿದ್ದಾರೆ. ಸೀನಿಯರ್ ಅಡ್ವೊಕೇಟ್ಸ್ ಎಲ್ಲ ಸೇರ್ಕೊಂಡು ಒಂದು ಡ್ರಾಫ್ಟ್ ಬಿಲ್ ತಯಾರು ಮಾಡಿದ್ದಾರೆ. ಈ ಪ್ರೊಟೆಕ್ಷನ್ನು ಲಾಯರ್ಗಳಿಗೆ ಬೇಕಾಗ್ತದೆ. ಯಾಕಂದರೆ ಪ್ರೊಟೆಕ್ಷನ್ನು ಜೊತೆಗೆ ಪ್ರಿವೆನ್ಷನ್ ಆಫ್ ವೈಲೆನ್ಸ್ ಇದು ಬೇಕಾಗ್ತದೆ, ಎಲ್ಲ ಲಾಯರ್ಗಳಿಗೂ ಕೂಡ ಬೇಕಾಗ್ತದೆ. ಯಾಕಂತಂದ್ರೆ ಅವರು ಅನೇಕ ಸಂದರ್ಭಗಳಲ್ಲಿ ನ್ಯಾಯ ಒದಗಿಸ್ಲಿಕ್ಕೋಸ್ಕರವಾಗಿ ಅನೇಕ ಜನರಿಗೆ ಅವರು ಪರವಾಗಿ ವಾದ ಮಾಡ್ತಕ್ಕಂಥ ಕೆಲಸ ಇರ್ತದೆ. ಇವ್ರು ತಪ್ಪಿರೋದಿಲ್ಲ, ಕಕ್ಷಿಗಾರರ ಪರವಾಗಿ ವಾದ ಮಾಡೋದು. ಕಕ್ಷಿಗಾರರ ಪರವಾಗಿ ವಾದ ಮಾಡೋರಿಗೆ ನಾವು ಪ್ರೊಟೆಕ್ಷನ್ ಇಲ್ಲದೆ ಹೋದರೆ ಅವರು ಕಷ್ಟ ಆಗ್ತದೆ, ವಕೀಲಿ ಕೆಲಸ ಮಾಡೋದು ಭಾರಿ ಕಷ್ಟ ಆಗ್ತದೆ. ಅದಕ್ಕೋಸ್ಕರವಾಗಿ ಎಲ್ಲ ಅಡ್ವೊಕೇಟ್ಸು, ಇಡೀ ರಾಜ್ಯದ ಅಡ್ವೊಕೇಟ್ಸು, ಬಾರ್ ಕೌನ್ಸಿಲ್ನ ಸದಸ್ಯರುಗಳು, ಬೆಂಗಳೂರಿನ ಅಡ್ವೊಕೇಟ್ಸ್ಗಳು, ಇಲ್ಲಿ ಬೆಳಗಾವಿ ಅಡ್ವೊಕೇಟ್ಸ್ಗಳು ಕೂಡ ಎಲ್ಲರೂ ಬಂದಿದ್ದರು. ಅದಕ್ಕೆ ಅವರು ಮನವಿ ಏನಪ್ಪಾ ಅಂತಂದ್ರೆ, ಒಂದು ಡ್ರಾಫ್ಟ್ ಬಿಲ್ ಅವರೇ ತಯಾರು ಮಾಡಿಕೊಟ್ಟಿದ್ದಾರೆ. ನೀವು go through the draft ಮೇಲೆ ನಿಮ್ಮ ಲಾ ಡಿಪಾರ್ಟ್ಮೆಂಟ್ ಎಲ್ಲ ಸ್ಕ್ರೂಟಿನಿ ಮಾಡಲಿ, ಮಾಡಿ ಅವರಿಗೆ ಒಂದು ತಕ್ಷಣ ಕಾನೂನನ್ನು ಮಾಡಿಕೊಡಿ ಅಂತ ಕೇಳ್ತಾ ಇದ್ದಾರೆ. That is their demand, ಕಾನೂನು ಮಾಡಿಕೊಡಿ ಅಂತ. ಕೂಡಲೇ ಸರ್ಕಾರ ಅದಕ್ಕೆ ಕಾನೂನು ಮಾಡಿಕೊಡ್ಬೇಕು ಅಂತೇಳಿ ನಾನು ಲಾಯರ್ ಪರವಾಗಿ, ಎಲ್ಲ ಅಡ್ವೊಕೇಟ್ಸ್ ಪರವಾಗಿ ಒತ್ತಾಯವನ್ನು ಮಾಡ್ತೇನೆ.
ಮಾನ್ಯ ಸಭಾಧ್ಯಕ್ಷರ, ಕಾನೂನು ಸಚಿವರು ಇಲ್ಲ, ಬಂದ ಮೇಲೆ ಉತ್ತರ ಕೊಡಿಸ್ತೇನೆ. ಆದರೆ ಮಾನ್ಯ